Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ರಾಮದುರ್ಗ ತಾಲೂಕ ಇಲ್ಲಿಯೂ ನೋಡಿದ್ರ ಅವರು ಎರಡು ಸಲ MLA ಆದವರು, ಯಾದವಾಡ ಕುಟುಂಬ, ಅಶೋಕ್ ಪಟ್ಟಣ್ ಕುಟುಂಬ. ಅವ್ರ ತಂದೆ ಕಾಲದಿಂದ, ಅವ್ರ ತಂದೆ ತಾಯಿ ಅಶೋಕ್ ಪಟ್ಟಣ್ ಹಿಡಿದ್ರ ರಾಮದುರ್ಗ ತಾಲೂಕದಾಗ ಪಟ್ಟಣ್ ಅವ್ರು ಬಹಳ ದಿವಸ ಆಡಳಿತ ಮಾಡಿದ್ದಾರೆ. ಈಗ ಮೂರು ಬಾರಿ ಶಾಸಕರ ಅಶೋಕ್ ಪಟ್ಟಣ್ ಅವರು. ಈ ಯಾದವಾಡ್ ಮಲ್ಲಣ್ಣ ಯಾದವಾಡ್, ಮಹಾದೇವಪ್ಪ ಯಾದವಾಡ್ ಅವ್ರ ತಮ್ಮ ಮಲ್ಲಣ್ಣ ಯಾದವಾಡ್ ಮತ್ತು ಶ್ರೀಕಾಂತ್ ಡವಣ್ ಮತ್ತು ಅಶೋಕ್ ಪಟ್ಟಣ್ ಅವರ ಈ DCC bank ಎಲೆಕ್ಷನ್ಕ 19ನೇ ತಾರೀಕು ನಡೆಯುವಂತ DCC ಎಲೆಕ್ಷನ್ಕ ಸ್ಪರ್ಧಾ ಮಾಡಿದ್ರು ಇವರ. ಆದ್ರೆ ಅಶೋಕ್ ಪಟ್ಟಣ್ ಅವರ ಹಿಂತಕ್ಕೋತಾರೆ. ಇಲ್ಲಿ ಈಗಾಗಲೇ ಮಲ್ಲಣ್ಣ ಯಾದವಾಡ್ ಅವರ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟರಿ ಚುನಾವಣೆಯೊಳಗೆ ಮೆಜಾರಿಟಿ ಮಾಡಿದ್ದಾರೆ ಯಾದವಾಡ್ ಕುಟುಂಬ. ಇಲ್ಲಿ ಶ್ರೀಕಾಂತ್ ಡವಣ ಇವರು DCC bank ನಿರ್ದೇಶಕರಿದ್ದವರು, ಎರಡ್ ಮೂರು ಬಾರಿ ಬಹುತೇಕ ನನ್ನ ಅಂದಾಜಲ್ಲಿ ನಿರ್ದೇಶಕರಿದ್ದವರು ಶ್ರೀಕಾಂತ್ ಡವಣ್ ಅವರು. ಒಟ್ಟಿಲ್ಲಿ ಈ 35 ನನ್ನ ಅಂದಾಜಲ್ಲಿ ಎಲಿಜಿಬಿಲಿಟಿ ಬಂದವು. ನಾಳೆ ಮಟ್ಟ ಅಥವಾ ಕೋರ್ಟ್ನಿಂದ ಬಂದ್ರೆ ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಇಲ್ಲಿ ಅಶೋಕ್ ಪಟ್ಟಣ ಅವರು ದಿಢೀರಾಗಿ ಹಿಂತಕ್ಕೋತಾರೆ. ಆದ್ರೆ ಇಲ್ಲಿ ಅಶೋಕ್ ಪಟ್ಟಣ್ ಅವರ ಕಿಂಗ್ ಯಾರ ಆರಿಸಿ ಬಂದ್ರು, ಅಶೋಕ್ ಪಟ್ಟಣ್ ಅವರ ತಮ್ಮ ಏನು ಒಂದು ವೋಟ್ ಬ್ಯಾಂಕ್ ಇತ್ತಲ್ಲ, ಯಾರಿಗೆ ಕೊಡ್ತಾರಲ್ಲ ಅವರ ಇಲ್ಲಿ ಆರಿಸಿ ಬರ್ತಾರಂತ ಚರ್ಚಾ ಶುರು ಆಗೈತೆ ರಾಮದುರ್ಗ ತಾಲೂಕದಾಗ. ಯಾಕಂದ್ರ ರಾಮದುರ್ಗ ತಾಲೂಕದಾಗ ಬಹಳಷ್ಟು ಪಕ್ಷದ ಮ್ಯಾಗ ಎಲೆಕ್ಷನ್ ಆಗ್ತಿರ್ತೈತಿ. ಗಟ್ಟಿ ಹೆಚ್ಚ ಬಿಜೆಪಿ ಅವ್ರ ಬಿಜೆಪಿ, ಕಾಂಗ್ರೆಸ್ ಅವ್ರ ಕಾಂಗ್ರೆಸ್, ಅವ್ರ ಮನಸ್ಥಿತಿಗಳು ಸರಿ ಇಲ್ಲ ಅಂತೂ ಒಂದು ರಿಪೋರ್ಟ್ಗಳು ಬರತೈತಿ. ಯಾಕಂದ್ರೆ ಮಲ್ಲಣ್ಣ ಯಾದವಾಡ್ ಅವರ ಬಿಜೆಪಿ, ಅಶೋಕ್ ಪಟ್ಟಣ್ ಅವರ ಕಾಂಗ್ರೆಸ್. ಆದ್ರ ಈಗ ಒಂದು ಸುದ್ದಿ ಪ್ರಕಾರ, ನಮ್ ಸಾತ್ತದಂತ ಒಂದು ಸುದ್ದಿ ಪ್ರಕಾರ ಅಶೋಕ್ ಪಟ್ಟಣ್ ಅವರ ಯಾದವಾಡ್ ಅವ್ರಿಗೆ ಸಪೋರ್ಟ್ ಮಾಡಿದಾರಂತ ಒಂದ್ ಕಡೆಯಿಂದ ಬರತೈತಿ, ಒಂದ್ ಕಡೆಯಿಂದ ಅವರ ಯಾರಿಗೆ ನೀವು ಓಟ್ ಹಾಕೋತೀರಿ ಹಾಕೋರಿ ಅಂತಂದಾರಂತೂ ಬರತೈತಿ. ಅದು ಯಾವ್ದು ಅಧಿಕೃತವಾಗಿ ಗೊತ್ತಿಲ್ಲ, ಯಾಕಂದ್ರೆ ಇವೆಲ್ಲ ಕಿವ್ಯಾಗಳು ಮಾತಿರ್ತಾವ, ಯಾರಿಗೂ ಗೊತ್ತಾಗೋದಿಲ್ಲ, ಓಪನ್ ಆಗಿ ಯಾರು ಹೇಳಿರುದಿಲ್ಲ. ಆದ್ರೆ ಹಿಂಗಂತೂ ಸುದ್ದಿ ಬರತೈತಿ. ಒಂದೆಳಕ ಅಶೋಕ್ ಪಟ್ಟಣ್ ಅವರ ಮಲ್ಲಣ್ಣ ಯಾದವಾಡ್ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಲ್ಲಣ್ಣ ಯಾದವಾಡ್ ಅವ್ರು ಬರ್ತಾರು ಅಂತ ಅಲ್ಲಿ ಜನ ಮಾತಾಡತೈತಿ. ಯಾಕಂದ್ರೆ ಇದು ಈ DCC bank election ಈ ಉಡಿ ತುಂಬಿಸ್ಕೊಂಡಂತ ಎಲೆಕ್ಷನ್ ಇದೆ. ಬಾಳ ಯಾರ ಕಡಿ ದಿವ್ಸ ಮತ್ತೆ ಉಡಿಯಾಗ ಏನ್ರ ಹಾಕಿ ತುಂಬಿರಂದ್ರ ರಿಸಲ್ಟು ಬದಲಾಗ್ಬೋದು. ಒಟ್ಟಾರೆ ಪ್ರತಿಷ್ಠೆಗೆ ಬಿದ್ದೈತಿ ಇದು DC bank ಚುನಾವಣೆ. ಒಟ್ಟಾರೆ ನಾವ ಆರಿಸಿ ಬರ್ಬೇಕಂತೇಳಿ ಏನೆಲ್ಲ ಅಲ್ಲಿ ಏನೈತೋ ಎಂತೈತೋ ನಮಗಂತೂ ಗೊತ್ತಾಗೋತಲ್ಲಿ. ಭತ್ತ ಬಿಟ್ರೆ ಬೇರೆ ಏನೂ ಇಲ್ಲ DC ಬ್ಯಾಂಕಿನಾಗ.
ಬಾಳ ಆದ್ರೆ ಮತ್ ಬೇಕಾದವ್ರು ಸಾಲ ಕೋರಿಸಿ ಅದನ್ನು ಮೈಮ್ಯಾಗ ಹಾಕೊಳ್ಳುವಂತ ಒಂದು ಪ್ರಸಂಗ ರೈತರಿಗೆ ಅನುಕೂಲ ಆಗ್ತೈತೆ. ಆದ್ರೆ ಇಲ್ಲಿ ಈ ನಮ್ನಿ ಉಡೆ ತುಂಬಿಸ್ಕೊಂಡ ಅದನ್ನ ಏನೇನೋ ಮಾಡಿ ನೀವು ಗುದ್ದಾಡಿ ಹೊಂಟಿರಲ್ಲ, ಅದ ಯಾಕೋ ಏನು ಮಾಂತ್ ಮುರುಗೋಡ್ ಅಜ್ಜನ ಉತ್ತರ ಇದಕ್ಕೆ ಕೊಡ್ಬೇಕು. ಒಟ್ಟಾರೆ ಅಶೋಕ್ ಪಿಟ್ಟಣ್ಣವರ ಕಿಂಗ್ ಯಾರಿಗೆ ಅವ್ರು ಸಪೋರ್ಟ್ ಮಾಡ್ತಾರ ಅಲ್ಲಿ ರಾಮದುರ್ಗ ಚುನಾವಣೆ 19ನೇ ತಾರೀಕು ಗೊತ್ತಾಗ್ತೈತಿ. ಅದ್ ಫಲಿತಾಂಶದ ಮ್ಯಾಗ ನಾವು ತಿಳ್ಕೋಬೇಕು. ಅಲ್ಲಿ ನಮ್ ಸಾಬ್ ತಂದಂತ ವರದಿ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.